Hello everyone, welcome to Shashi cooking. ಇವತ್ತಿನ ರೆಸಿಪಿ ಸ್ನ್ಯಾಕ್ಸ್ ನೋಡ್ರಿ. ದೊಡ್ಡೋರಿಂದ ಹಿಡಿದು ಸಣ್ಣವ್ರವರೆಗೂ ಭಾಳ ತುಂಬ ಆರೋಗ್ಯಕರವಾದ ಇವತ್ತು ನಾನು ಸ್ನ್ಯಾಕ್ಸ್ ಮಾಡಾಕುಂತೀನಿ. ಎಲ್ಲರಿಗೂ ಚಿಪ್ಸ್ ಅಂದ್ರೆ ಫಸ್ಟಿಗೆ ನೆನಪಾಗೋದು ಆಲೂಗಡ್ಡೆ. ಆಲೂಗಡ್ಡೆ ಬಳಸಲಾರ್ದ ನಾನು ಇವತ್ತು ಕರುಮ್ ಕುರುಮಾಗಿ ಕ್ರಿಸ್ಪಿಯಾಗಿ 1 ತಿಂಗಳಿಟ್ರು ಹಾಳಾಗೋದಿಲ್ಲ ನೋಡ್ರಿ. ಆ ಥರ ಚಿಪ್ಸ್ ಮಾಡಾತೇನೆ ನಾನು ಇವತ್ತು ಅಕ್ಕಿ ಹಿಟ್ಟಿಂದೆಲ್ಲ ಬರೀ. ಈಗ ಗ್ಯಾಸಿನ ಮ್ಯಾಗ ಒಂದು ಪ್ಯಾನ್ ಇಟ್ಕೊಂಡೇನಿ ನೋಡ್ರಿ. ಅದಕ್ಕೆ ನಾನು ಒಂದು ಬೌಲಷ್ಟು ನೀರು ಹಾಕ್ಕೊಂಡೇನಿ. ಆಮ್ಯಾಗ ಅದಕ್ಕೆ ಒಂದು ಸ್ಪೂನ್ ತುಪ್ಪ ಹಾಕ್ಕೊಂಡೇನಿ. ನಾವೀಗ ಒಂದು ಬೌಲ್ ಮೆಜರ್ಮೆಂಟ್ ಮಾಡಿ ಇಟ್ಕೋಬೇಕ್ರಿ. ನೀರು ಯಾವ ಬೌಲ್ ಹಾಕೊಂಡಿರ್ತಾರಲ್ಲ, ಹಿಟ್ಟನ್ನು ಅದ ಬೌಲೇ ಹಾಕೋಬೇಕು. ಈಗ ನೀರು ಕುದಿ ಆತೈತೆ ನೋಡ್ರಿ. ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋತೇನಿ. ಆಮೇಲೆ ಅಚ್ಚ ಖಾರದ ಪುಡಿ ಒಂದು ಸ್ಪೂನ್ ಹಾಕೋತೇನಿ. ಜೀರಿಗೆ ಒಂದು ಅರ್ಧ ಸ್ಪೂನ್ ಹಾಕೋತೇನಿ. ಮತ್ತು ಅಜ್ವಾನ ಒಂದು ಅರ್ಧ ಸ್ಪೂನ್ ಹಾಕೋತೇನಿ. ಕೊತ್ತಂಬರಿ ಸೊಪ್ಪು ನಿಮಗೆ ಇಷ್ಟ ಬಂದಷ್ಟು ಹಾಕೋರಿ, ಸಣ್ಣ ಕಟ್ ಮಾಡಿ ಹಾಕೋರಿ. ನಿಮ್ಗೆ ಎಷ್ಟು ಬೇಕಲ್ಲ ಅಷ್ಟು ಹಾಕೋಬೋದು, ಇಲ್ಲಂದ್ರೂ ನಡಿತೈತ್ರಿ. ಈಗ ಇದನ್ನು ಒಂದು ಸ್ವಲ್ಪ ಕುದಿಯಾಕ ಬಿಟ್ಬಿಡೋಣ್ರಿ. ಕುದಿ ಹತ್ತಿತ್ತಂದ್ರೆ ನಾವು ಇದಕ್ಕೆ ಹಿಟ್ಟು ಹಾಕಿ ತಿರುಗಿಸೋದು ನೋಡ್ರಿ. ಇದು ನೋಡ್ರಿ, ಈಗ ಒಂದು ಕುದಿ ಕುದಿ ಹತ್ತಂತಂದ್ರೆ ನನಗೆ ಒಂದು ಬೌಲಷ್ಟು ಅಕ್ಕಿ ಹಿಟ್ಟು ತೊಗೊಂಡೀನಿ. ಈಗ ನೋಡ್ರಿ, ಸ್ವಲ್ಪ ಸ್ವಲ್ಪ ಹಾಕೊಂಡು ಹಾಕೊಂಡು ತಿರುಗಿಸ್ಕೋತೇನೆ ನಾ. ಒಂದೇ ಸತ್ಯಕ್ಕೆ ಪೂರ್ತಿ ಹಾಕೊಂಡು ಕಲಸ್ಕೊಳಕ್ಕೆ ಹೋಗ್ಬೇಡ್ರಿ, ಗಂಟು ಗಂಟು ಆಗ್ತೈತಿ. ಹಾಗಾಗಿ ನಾನು ಸ್ವಲ್ಪ ಸ್ವಲ್ಪ ಹಾಕೊಂಡು ಈ ರೀತಿ ತಿರುಗಿಸ್ಕೋತೇನೆ ನೋಡ್ರಿ. ಮತ್ತು ಯಾರೆಲ್ಲ ಶಶಿ ಕುಕಿಂಗ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿರಿ. ಅದ್ರ ಬಾಜುಕ್ ಬೆಲ್ ಕರ್ತೈತಲ್ಲ, ಅದನ್ನು ಒತ್ತಿದ್ರೆ ನಾ ಮಾಡಿದ ಹೊಸ ಹೊಸ ಈ ಥರ video ನೀವು ಫಸ್ಟ್ ನೋಡ್ಬೋದು. ಮತ್ತು ನಾನು ಮಾಡಿದ್ದು TV, tab, computer, mobile ಎಲ್ಲ ಕಡೆ ಬರ್ತೈತಿ. ನೀವು ಯಾವ ಊರಿಂದ ಮತ್ತು ಯಾವ ಕಡೆಯಿಂದ ನೋಡತ್ತೀರ ಅನ್ನೋದು ಕಮೆಂಟ್ ಮಾಡಿರಿ. video ಇಷ್ಟ ಆದ್ರೆ ಶೇರ್ ಮಾಡಿರಿ, ಒಂದೇ ಒಂದು ಲೈಕ್ ಕೊಡಿರಿ, ನಮಗೂ ಸಪೋರ್ಟ್ ಮಾಡ್ದಂಗೆ ಆಕೈತೆ ನೀವು. ಈಗ ಇದಿಷ್ಟು ಸ್ವಲ್ಪ ಸ್ವಲ್ಪ ಹಿಟ್ಟು ಹಾಕೊಂಡು ತಿರ್ಗಿಸ್ಕೊಂಡು ಅದನ್ನು ಪೂರ ತಣ್ಣಗಾಗಕ್ಕೆ ಬಿಟ್ಟೆ ನೋಡಿರಿ. ಒಂದು ಸ್ವಲ್ಪ ಬಾಯಿ ಮುಚ್ಚಿಟ್ರೆ ಅಲ್ಲೇ ಅಳ್ಕೊಂಡಂಗೆ ಆಕೈತದ. ಈಗ ನೋಡ್ರಿ, ತಣ್ಣಗಾಗೈತಿದ. ಈಗ ಇದನ್ನು ಬೇರೆ ತಾಟಿಗೆ ಹಾಕೊಂಡ್ಬಿಡೋಣ್ರಿ. ಬಿಡೋಣ. ಇದನ್ನು ನಾದ್ಕೋಬೇಕಾಕೈತಲ್ಲ ನಾವು, ಅದಕ್ಕೆ ಬೇರೆ ತಾಟಿಗೆ ಹಾಕ್ಕೊಂಡು ಇದನ್ನು ನಾದ್ಕೋತೇನೆ ನೋಡ್ರಿ. ಒಂದೇ ಒಂದು ಸ್ಪೂನ್ ಇದ್ರ ಮ್ಯಾಗ ಎಣ್ಣೆ ಹಾಕೊಂಡ್ಬಿಡ್ರಿ, ಅಂದ್ರೆ ಕೈಗೆ ಹತ್ತೋದಿಲ್ಲ ಅದು. ಇದಕ್ಕೆ ಮತ್ತೆ ಮ್ಯಾಗ ಹಿಟ್ಟು ಹಾಕೋಂಗಿಲ್ಲ, ನೀರು ಹಾಕೋಂಗಿಲ್ಲ, ಮತ್ತು ಯಾವುದೇ ಥರ ಎಣ್ಣೆನೂ ಬಳಸೋಂಗಿಲ್ಲ ನೋಡ್ರಿ. ಈಗ ನಾವು ಒಂದು ಸ್ಪೂನ್ ಎಣ್ಣೆ ಹಾಕ್ಕೊಂಡೇವಲ್ಲ, ಅದಷ್ಟು ಸಾಕು ನಮ್ಗೆ ಇದನ್ನು ನಾದ್ಕೊಳಕ್ಕೆ. ಮತ್ತು ಹಿಟ್ಟು ಹಾಕೊಳಕ್ಕೆ ಹೋಗ್ಬೇಡ್ರಿ. ಹಿಟ್ಟು ಹಾಕಿದ್ರೆ ಇದು ಒಂದು ಸ್ವಲ್ಪನೂ ಚಲೋ ಆಗೋದಿಲ್ಲ ನೋಡ್ರಿ. ನಾವೀಗ ಯಾವ ಹಿಟ್ಟು ಎಷ್ಟು ಹಾಕಿ ನೀರೊಳಗೆ ಕಲಸ್ಕೊಂಡೇವಲ್ಲ ಕುದಿಯೋ ನೀರೊಳಗೆ, ಅಷ್ಟು ಬರಬ್ಬರಿ ಆಕೈತೆ ನಮಗಿದು. ಈಗ ನೋಡ್ರಿ, ನಾದ್ಕೊಂಡೆ ನಾನು ಇದನ್ನು. ಒಂದೇ ಒಂದು ಸ್ಪೂನ್ ಎಣ್ಣೆ ಹಾಕ್ಕೊಂಡು ಈ ರೀತಿ ನಾದ್ಕೊಂಡು ಇದ್ರಾಗ ನಮ್ಗೆ ಎಷ್ಟು ಉಳ್ಳಿ ಆಗ್ತಾವಲ್ಲ ಅಷ್ಟು ಮಾಡಿಟ್ಕೋಬೇಕ್ರಿ. ನಾವು ಒಂದು ಮೂರು ಉಳ್ಳಿ ಆದ್ವು, ಅವನ್ನ ಮಾಡಿಟ್ಕೊಂಡೇನಿ ನೋಡ್ರಿ. ಈಗ ಉಳ್ದಿದ್ದು ಎರಡು ಸೈಡ್ ಇಟ್ಕೋತೀನಿ, ಒಂದನ್ನ ಲಟ್ಟಿಸ್ಕೋತೀನಿ. ಒಂದು ಸ್ವಲ್ಪ ಅಕ್ಕಿ ಹಿಟ್ಟು ತೊಗೊಂಡ್ಬಿಡ್ತೀನಿ ಇದಕ್ಕೆ ಹಚ್ಚಿ ಲಟ್ಸಾಕ. ಯಾಕಂದ್ರೆ ನಾವು ಹಂಗೆ ಲಟ್ಸಾಕೊಂತಾರೆ ಕೆಳಗೆ ಬೇಸನ್ ಕಟ್ಟಿಗೆಲ್ಲ ಹತ್ತತೈತಲ್ಲ, ಹಾಗಾಗಿ ಒಂದು ಸ್ವಲ್ಪ ಸ್ವಲ್ಪ ಮೇಲೆ ಮೇಲೆ ಅಕ್ಕಿ ಹಿಟ್ಟು ಹಾಕ್ಕೊಂಡು ಉದುರ್ಸ್ಕೊಂತನ ನಾವು ಇದನ್ನು ಲಟ್ಟಿಸ್ಕೋಬೇಕಾಕೈತ್ರಿ. ತೆಳುವಾಗಿ ಲಟ್ಟಿಸ್ಕೊರಿ. ಈಗ ನಾನು ಮಾಡಾತೀನಲ್ಲ, ಆ ರೀತಿ ಮಾಡ್ಕೊಂಡ್ರೆ ಹಂಚೋದು ಒಡೆಯೋದಿಲ್ಲ ನೋಡ್ರಿ.
ನೋಡಿರಿ, ಈ ರೀತಿ ಒಂದು ಸ್ವಲ್ಪ ಮ್ಯಾಲೆ ಅಕ್ಕಿ ಹಿಟ್ಟು ಹಾಕಿ ಲಟ್ಟಿಸ್ಕೋಬೇಕ್ರಿ. ಬೇಕ್ರಿ ಒಳಗೆ, ಅಂಗಡಿ ಒಳಗೆ ಚಿಪ್ಸ್ ತರ್ತೇವಲ್ಲ, ಅದಕ್ಕಿಂತ ರುಚಿಯಾಗ್ಯಾವ ನೋಡ್ರಿ. ನಾವು ಇದು ಯಾವ ಶೇಪ್ ಬೇಕಾದ್ರೂ ಮಾಡ್ಕೋಬೋದು. ನಾನು ತೋರಿಸಿದ್ದು ಚೌಕ್ ಶೇಪ್ ತೋರ್ಸೀನಿ, ನೀವು ಯಾವ ಶೇಪ್ ಆದರೂ ಮಾಡ್ಕೋಬೋದು. ಇಲ್ಲಾಂದ್ರೆ ರೌಂಡಾಗಿ ಚಕ್ಲಿಗತೆ ಆದರೂ ಮಾಡ್ಕೋಬೋದು ನೋಡ್ರಿ, ಅಷ್ಟು ರುಚಿಯಾಗದಾವ. ಈ ರೀತಿ ಈಗ ನಾನು ತೆಳುವಾಗಿ ಲಟ್ಟಿಸ್ಕೊಂಡೇನಿ ನೋಡ್ರಿ. ಒಂದು ಸ್ವಲ್ಪ ಸ್ವಲ್ಪ ಹತ್ತಿಗೆ ಹತ್ತಿಗೆ ಲಟ್ಟಿಸ್ಕೋಬೇಕಾಕೈತಿ. ಬರೀ ಅಕ್ಕಿ ಹಿಟ್ಟು ಹಾಕೋದ್ರಿಂದ ಒಂದು ಸ್ವಲ್ಪ ನಡು ನಡು ಹರಿತಿರ್ತಾವೆ. ಇವನ್ನ ಒಂದು ಸ್ವಲ್ಪ ಕೈಲೇ ಹಿಂಗೆ ಒಂದು ಸ್ವಲ್ಪ ಒತ್ತಿ ಒತ್ತಿ ಲಟ್ಟಿಸ್ಕೋಬೇಕಾಕೈತಿ ನೋಡ್ರಿ. ಇಷ್ಟು ತೆಳುವಾಗಿ ಲಟ್ಟಿಸ್ಕೊಂಡೇನಿ. ಈಗ ನಾನು ಒಂದು ಕೊರಿಯೋದು ಚಾಕು ತೊಗೊಂಡು ಈಗ ಅದನ್ನು ನಾಲ್ಕು ಕಡೆನೂ ಚೌಕ್ ಮಾಡ್ಕೋತೇನೆ ನೋಡ್ರಿ. ನೀವು ಬೇಕಂದ್ರೆ ಮನೆಯೊಳಗೆ ಹಂಗಾದ್ರೂ ಕಟ್ ಮಾಡ್ಕೋಬೋದು. ನಾವು ಈಗ ವಿಡಿಯೋದಾಗ ತೋರ್ಸಾಕುಂತೇವಲ್ಲ, ಚಂದ ಕಾಣ್ಬೇಕಂದ್ರೆ ನಾವು ಈ ರೀತಿ ಮಾಡ್ಬೇಕಾಕೈತಿ ನೋಡ್ರಿ. ಈಗ ನಾಲ್ಕು ಕಡೆನೂ ತಕ್ಕೊಂಡು ಇದನ್ನು ಚೌಕ್ ಮಾಡ್ಕೊಂಡೆ. ನೀವು ಹಂಗೆ ಕೊರಿದ್ರೆ ಅದನ್ನು ಮಾಡ್ಕೋಬೋದು ನೀವು, ಚಲೋ ಕಾಣಿಸ್ತೈತಿ. ಮತ್ತು ಅದನ್ನು ತೆಗೆದು ಮತ್ತು ಅದನ್ನು ಉಳ್ಳಿ ಮಾಡಿ ಲಟ್ಸಾಕ ಬೇಜಾರಾಕೈತಲ್ಲ, ನೀವು ಹಾಗಾದ್ರೂ ಮಾಡ್ಕೋಬೋದು. ಈಗ ನಾನು ಚೌಕಾಗಿ ಇದನ್ನು ಯಾವ ಶೇಪ್, ಸಣ್ಣದು ಅಥವಾ ದೊಡ್ಡ ಚೌಕ ಯಾವ ಟೈಪ್ ಬೇಕು ಆ ಟೈಪ್ ಕಟ್ ಮಾಡ್ಕೊಂಡೆ ನೋಡಿರಿ. ಶಂಕರಪಾಳೆ ರೌಂಡಾಗಿ ಯಾವ್ದು ಬೇಕಾದರೂ ಮಾಡ್ಕೋಬೋದು ನೋಡಿರಿ. ಇಷ್ಟು ಸೈಜ್ ಒಳಗೆ ಮಾಡ್ಕೊಂಡೆ ನಾನು. ಮಸ್ತ್ ಕರುಮ್ ಕುರುಮ್ ಅನ್ನತ್ತಿದ್ದು ನೋಡ್ರಿ. ಎಷ್ಟು ಚಲೋ ಆಗಿದ್ವು ಅಂದ್ರೆ ಮಕ್ಕಳು ಮಾಡಿ ಮಾಡ್ತಾನೆ ಖಾಲಿನ ಮಾಡಿಬಿಟ್ರೆ ಅಷ್ಟು ರುಚಿಯಾಗಿದ್ದು ರೀ ಇವು. ಕ್ರಿಸ್ಪಿನೂ ಹಂಗಾಗಿದ್ದು ರೀ, ಕರುಮ್ ಕುರುಮ್ ಅನ್ನಕುಂತಿದ್ವು ನೋಡ್ರಿ. ಈಗ ಒಂದು ಸತಿ ಮಾಡಿ ತೋರಿಸಿದೆ ನಿಮ್ಗೆ ಒಂದು ಉಳ್ಳಿನ. ಈಗ ಗ್ಯಾಸಿನ ಮ್ಯಾಗ ಎಣ್ಣೆ ಕಾಯಕ್ಕೆ ಇಟ್ಟಿದ್ದೆ, ಅದ್ರೊಳಗೆ ಹಾಕೊಂಡ್ಬಿಡ್ತೇನೆ ನೋಡ್ರಿ. ಫಸ್ಟಿಗೆ ಗ್ಯಾಸ್ ಒಂದು ಸ್ವಲ್ಪ ಮೀಡಿಯಮ್ ಉರಿಯೊಳಗೆ ಇಟ್ಕೊಂಡು ಎಣ್ಣೆ ಕಾಸ್ಕೋಬೇಕ್ರಿ ಇವನ್ನ. ಅವನ್ನ ಹಾಕಿ ಒಂದು ಸ್ವಲ್ಪ ತನ ಆದ್ಮ್ಯಾಗ ಒಂದು ಸ್ವಲ್ಪ ಗ್ಯಾಸ್ ಫ್ಲೇಮ್ ಜೋರು ಸಣ್ಣ ಮಾಡ್ಕೊಂತ ಇವನ್ನ ಆ ಕಡೆ ಹೊಳಸ್ಕೊಂತ ಕರಿಬೇಕಾಕೈತ್ರಿ. ಇವು ತೆಳುವಾಗಿರ್ತಾವಲ್ಲ, ಒಂದು ಸ್ವಲ್ಪ ಜಲ್ದಿ ಬೇಯ್ತಾವು ಅಕ್ಕಿ ಹಿಟ್ಟಿಂದ ಆಗೋದ್ರಿಂದ. ಅದಕ್ಕೆ ಒಂದು ಸ್ವಲ್ಪ ಆ ಕಡೆ ಈ ಕಡೆ ನೋಡ್ಕೊತನ ಚಮಚ ಕೈ ಆಡ್ಸ್ಕೊತನ ಇವನ್ನ ಕರ್ಕೋಬೇಕಾಕೈತೆ ನಾವು. ನೋಡ್ರಿ ಕಡೆ ತನೂ ಎಣ್ಣೆ ನಾವು ಈಗ ಫಸ್ಟ್ ಎಷ್ಟು ಹಾಕಿದ್ವಲ್ಲ ಕಡೆ ತನೂ ಹಂಗೆ ಇರ್ತೈತಿ ಎಣ್ಣೆ, ಎಲ್ಲ ಮುಗಿಯೋ ಮಟನೂ ಹಿಂಗೆ ಐತೆ ನೋಡ್ರಿ ಎಣ್ಣೆ. ಈಗ ಒಂದು ಉಬ್ಬಿ ಮಾಡಿ ತೋರಿಸಿದೆ, ತೆಗ್ಯಾತೇನೆ ನೋಡ್ರಿ, ಕರ್ದಾವವು. ನಾವು ಕೈಯೇ ಬಿಡೋಂಗಿಲ್ಲ ರೀ ಅವನ್ನ, ಯಾಕಂದ್ರೆ ಅವು ತೆಳುವಾಗಿರೋದ್ರಿಂದ ಜಲ್ದಿ ಹೊತ್ತು ಬಿಡ್ತಾವೆ ನೋಡ್ರಿ. ಒಂದು ಉಬ್ಬಿ ಮಾಡ್ಕೊಂಬಂದು ತೋರಿಸಿದೆ, ಅದ್ರೊಳಗೆ ಒಂದು ಸ್ವಲ್ಪ ಒಂದು ಕಡ್ಡಿ ಅಷ್ಟು ಕರಿಬೇವು ಒಗಿತೀನಿ ಮ್ಯಾಲೆ ಗಾರ್ನಿಷ್ಗೋಸ್ಕರ. ಮೂರು ಉಳ್ಳಿನೂ ಮಾಡ್ಕೊಂಡು ತೋರ್ಸಾತೇನೆ ನೋಡ್ರಿ. ಸೇಮ್ ಫಸ್ಟ್ ಉಳ್ಳಿ ಹೆಂಗೆ ಮಾಡಿದ್ನಲ್ಲ, ಮೂರು ಉಳ್ಳಿನೂ ಅದೇ ರೀತಿನ ಮಾಡ್ಕೊಂಬಂದೇನಿ ನೋಡ್ರಿ. ಮಸ್ತಾಗ್ಯಾವಲ್ಲ, ಎಷ್ಟು ಚಂದ ಕಾಣತ್ತಾವು. ಮತ್ತು ಎಷ್ಟು ಬೇಕಾದಷ್ಟು ತಿನ್ಬೋದು ನೀವು, ಎಷ್ಟು ದಿನ ಆದರೂ ಇಟ್ಕೋಬೋದು ರೀ. ಇದೇ ಥರ ಹೊಸ ಹೊಸ video ನೋಡೋಕೆ ಸಪೋರ್ಟ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡ್ರಿ. video ನೋಡೋದಕ್ಕೆಲ್ಲ thank you for watching. ಧನ್ಯವಾದಗಳು.